Hello hi everyone, welcome to Manimurthy YouTube channel. ಹೋದ ವಿಡಿಯೋದಲ್ಲಿ ದಾಳಿಂಬೆ ಸಸಿಗಳು ಮಡಿಯಲ್ಲಿರ್ತಕ್ಕಂಥ ಸಸಿಗಳ ಬಗ್ಗೆ ಆಗಿದ್ದೆ ಹಾಕಿದ್ದೆ ವಿಡಿಯೋನ. ನೆಕ್ಸ್ಟ್ ಮತ್ತೆ ಹೇಳಿದ್ದೆ ಕೂಡ, ನೆಕ್ಸ್ಟ್ ವಿಡಿಯೋದಲ್ಲಿ ಗೊಬ್ಬರಗಳನ್ನು ಹಾಕುವಂಥ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ಬಿಟ್ಟಂತ ಆ ವಿಡಿಯೋನೇ ಇದು. ನೀವೇನು ನೋಡ್ತಾ ಇದ್ದೀರ ಈ ವಿಡಿಯೋದಲ್ಲಿ ಗೊಬ್ಬರವನ್ನು ಯಾವ ರೀತಿ ಹಾಕ್ತಾರೆ ಅಂತ ನಮ್ಮನೆಯವ್ರ ಕಡೆಯಿಂದಲೇ ಇನ್ಫಾರ್ಮೇಷನ್ ಕೊಡಿಸಿದ್ದೀನಿ ನೋಡಿ.
ಏನು ಗೊಬ್ಬರ ಇದು?
ಹ್ಞೂ
ಏನು ಗೊಬ್ಬರ?
ಒಂಬತ್ತು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು.
ಅದೊಂದೇನಾ?
ಅದೊಂದೇ ಅದೊಂದೇ ಅದರಲ್ಲಿ ಎಂಟು ಥರದ ಕಂಟೆಂಟ್ ಇರುತ್ತೆ.
ಹಾಂ ಹಾಂ, ನಾವು ಅಡಿಕೆಗೆ ಹಾಕಿದ್ವಲ್ಲ ಅದು,
ಅದನ್ನು ಅಡಿಕೆಗೆ ಹಾಕಿದ್ವಲ್ಲ ಅದನ್ನು
ಅದನ್ನು ನೆನೆ ನೀರಾಗೆ.
ಅದನ್ನು ನೆನೆ ಹಾಕ್ಬೇಕು ಎರಡು ದಿನ ಮುಂಚೆ.
ಎರಡು ದಿನ ಮುಂಚೆ ನೀರಲ್ಲಿ ನೆನೆ ಹಾಕಬೇಕು.
ಹಾಂ, ನೆನೆ ಹಾಕ್ಬಿಟ್ಟು ಒಂದು ಮಡಿ ಒಂದು ಪಾತಿಗೆ ಒಂದು ನಾಲ್ಕು ಲೀಟ್ರನ್ನ ಕೆಳಗಡೆ ಬಿಡ್ಬೇಕು ನೀರಿನ ಜೊತೆಲಿ.
ಹಾಂ, ಒಂದು ಮಡಿಗೆ ಎಷ್ಟು ಬಿಡಬೇಕು?
ನಾಲ್ಕು ಲೀಟ್ರು
ಒಂದು ಮಡಿಗೆ ನಾಲ್ಕು ಲೀಟ್ರ್. ಅದೇನು ನೀವು ಡಬ್ಬ ತೋರಿಸಿದ್ರೆ ಆ ಡಬ್ಬದಲ್ಲಿ ಎರಡು.
ಆ ಡಬ್ಬದಲ್ಲಿ ಎರಡು ಎರಡು ಹಾಕಿದ್ರೆ ನಾಲ್ಕು ಲೀಟ್ರ್ ಆಗುತ್ತೆ. ಅದು ಕೆಳಗಡೆ ಪ್ಯಾಕೆಟ್ ಹೋಲ್ ಇರುತ್ತಲ್ಲ, ಆ ಹೋಲಲ್ಲಿ ಎಲ್ಲ ಹಾಕ್ಬಿಟ್ಟು.
ಹಾಂ ಹಾಂ, ನೀವೇನು ಡಬ್ಬದಲ್ಲಿ ಹಾಕ್ತಿದ್ರಿ ಆ ಡಬ್ಬದಲ್ಲಿ ಒಂದು ಮಡಿಗೆ ಎರಡು ಡಬ್ಬ ಹಾಕಬೇಕು.
ಹಾಂ,
ಇದನ್ನ ಹಂಗೆ ನೀರಲ್ಲೇ ಕಳಿಸ್ಬೋದಾ ಅಥವಾ ಹಂಗೇನಾದರೂ ಹಾಕ್ಬೋದಾ?
ಹಂಗೆ ಹಾಕಂಗಿಲ್ಲ, ನೀರಲ್ಲೇ ಹಾಕ್ಬೇಕು.
ನೀರಲ್ಲೇ ಜ್ಯೂಸ್ ಮಾಡಿ ಹಾಕ್ಬೇಕಾ?
ಹ್ಞೂ, ಜ್ಯೂಸ್
ಜ್ಯೂಸ್ ಮಾಡಿ ಹಾಕಿದರೆ ಎಲ್ಲ ಗಿಡಕ್ಕೂ ಚೆನ್ನಾಗಿ ನೀರು ಎಳ್ಕೊಳತ್ತೆ.
ಎಲ್ಲ ಗಿಡಕ್ಕೂ ಎಳ್ಕೊಳೋದು. ನೀರಿನ ಜೊತೆ ನೀರು ಎಲ್ಲಿ ಹೋಗುತ್ತೆ ಅಲ್ಲೆಲ್ಲ ಗೊಬ್ಬರ ಹೋಗುತ್ತೆ.
ಹಾಂ ಹಾಂ, ಎಷ್ಟು ದಿನಕ್ಕೊಮ್ಮೆ ಹಾಕ್ಬೇಕು ಇದನ್ನು?
ಇದು ಹದಿನೈದು ದಿನಕ್ಕೊಮ್ಮೆ.
ಹದಿನೈದು ದಿನಕ್ಕೊಮ್ಮೆ ಈ ಗೊಬ್ಬರನ ಹಾಕಬೇಕು.
ಹ್ಞೂ, ನಾಲ್ಕು ಲೀಟ್ರ್, ಎರಡು ಎರಡು ನಾಲ್ಕು ಲೀಟ್ರ್.
ಒಂದು ಮಡಿಗೆ ಆ ಏನು ಡಬ್ಬ ಇದೆ ಆ ಡಬ್ಬದಲ್ಲಿ ಎರಡು ಡಬ್ಬ ಅಂದರೆ ನಾಲ್ಕು ಲೀಟ್ರು.
ಹ್ಞೂ.
ಕೇಳಿದ್ರಲ್ಲ ಫ್ರೆಂಡ್ಸ್, ಯಾವ ಗೊಬ್ಬರ ಅಂತ ಬಿಟ್ಟಂತ ಭಾರತ್ ಎನ್ ಪಿ ಕೆ ಅವರ ಒಂಬತ್ತು ಇಪ್ಪತ್ತ್ನಾಲ್ಕು ಇಪ್ಪತ್ತ್ನಾಲ್ಕು. ನಾವೇನು ಅಡಿಕೆ ಗಿಡಕ್ಕೆ ಗೊಬ್ಬರನ ಹಾಕಿದ್ವಿ, ಗೊಬ್ಬರದ ಅಡಿಕೆಗೆ ಗೊಬ್ಬರ ಮತ್ತು ನೀರಿನ ವ್ಯವಸ್ಥೆ ಅಂತ ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋನೂ ಕೂಡ ನಾನು ಹೈಕಾರ್ಡಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಅದು ಏನು ಗೊಬ್ಬರ ಇದೆಯೋ ಅದೇ ಗೊಬ್ಬರನೇ ಕೂಡ ನಾವು ದಾಳಿಂಬೆ ಗಿಡಕ್ಕೂ ಕೂಡ ಉಪಯೋಗಿಸ್ಕೊಳ್ತಾ ಇರೋದು. ನಾನು ಆ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ, ಇದನ್ನು ಅಡಿಕೆಗೆ ಮಾತ್ರ ಅಲ್ಲ, ದಾಳಿಂಬೆ ಯಾವುದೇ ಒಂದು ತರಕಾರಿ ಬೆಳೆ ಆಗಿರ್ಬೋದು, ಹೂವಿನ ಬೆಳೆ ಆಗಿರ್ಬೋದು, ಯಾವುದೇ ಬೆಳೆಗೂ ಕೂಡ ಇದನ್ನು ನಾವು ಉಪಯೋಗಿಸ್ಬೋದು ಈ ಗೊಬ್ಬರನ ಅಂತ. ಈ ಗೊಬ್ಬರದಲ್ಲಿ ಎಂಟು ಥರದ ಕಂಟೆಂಟ್ ಇರುತ್ತೆ. ಹಾಗಾಗಿ ಎಲ್ಲ ಕಂಟೆಂಟು ಕೂಡ ಒಂದೇ ಗೊಬ್ಬರದಲ್ಲಿರೋದ್ರಿಂದ ಈ ಭಾರತ್ ಎನ್ ಪಿ ಕೆ ಅವರ ಒಂಬತ್ತು ಇಪ್ಪತ್ತ್ನಾಲ್ಕು ಇಪ್ಪತ್ತ್ನಾಲ್ಕು ಗೊಬ್ಬರವನ್ನೇ ಉಪಯೋಗಿಸಿರೋದು ನಾವು. ಗೊಬ್ಬರ ಇದು ಮಡಿಯೆಲ್ಲ ತುಂಬಿ ಆದ ನಂತರ ಮೇಲ್ಗಡೆ ಒಂದು ಸ್ವಲ್ಪ ದಾಳಿಂಬೆ ಗಿಡಗಳಿಗೆ ನೀರನ್ನು ಬಿಟ್ಟರೆ ಈ ಒಂದು ನೀರಿನ ಪ್ರೊಸೀಜರು ಮುಗಿಯುತ್ತೆ. ಈ ಮಡಿಯಲ್ಲೇ ನಾವು ನೀಟಾಗಿ ದಾಳಿಂಬೆ ಗಿಡನ ಮೇಂಟೈನ್ ಮಾಡೋದ್ರಿಂದ ರೈತರಿಗೆ ಹಾಕುವಾಗ ಯಾವುದೇ ರೀತಿ ಲೋಪ ಆಗೋದಿಲ್ಲ ಮತ್ತು ಜಾಸ್ತಿ ಸಸಿಗಳು ಹೋಗೋದಿಲ್ಲ. ಹಾಗಾಗಿ ತುಂಬ ಗುಣ ಗುಣಮಟ್ಟದ ಸಸಿಗಳು ಕೂಡ ನಮ್ಮಲ್ಲಿ ದೊರೆಯುತ್ತೆ. ಹಾಗಾಗಿ ಹಲವಾರು ರೈತರು ಕೂಡ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ದಯವಿಟ್ಟು ಸಿಗ್ತದೆ ದಾಳಿಂಬೆ ಸಸಿಗಳು. ಈಗೇನು ಲಾಸ್ಟ್ ಬ್ಯಾಚ್ ಕಟ್ಸಿದ್ದೀವಿ, ದಾಳಿಂಬೆ ಸಸಿಗಳು ಸಿಗುತ್ತೆ. ನಾನು ಸ್ಕ್ರೀನ್ ಎಂಡಲ್ಲೂ ಕೂಡ ಡಿಸ್ಪ್ಲೇ ಮಾಡಿರ್ತೀನಿ ನಂಬರು, ಹಾಗೆ ಸ್ಕ್ರೀ ಸ್ಕ್ರೀನ್ ಎಂಡಲ್ಲೂ ಕೂಡ ನಮ್ಮ ಅಡ್ರೆಸ್ಸನ್ನು ಕೂಡ ಕೊಟ್ಟಿರ್ತೀನಿ. ಇಲ್ಲಿ ನೀವು ಫೋನ್ ಮಾಡ್ಕೊಂಬಿಟ್ಟು ಬುಕ್ ಮಾಡ್ಕೋಬೋದು. ದಾಳಿಂಬೆ ಸಸಿಗಳು ಅವೈಲೇಬಲ್ ಇದೆ. ಇನ್ನು ಒಂದು ಫಿಫ್ಟೀನ್ ಡೇಸ್ ಆದ ನಂತರ ಇದು ಕೊಡಲಿಕ್ಕೆ ಸಂಪೂರ್ಣವಾಗಿ ಅವೈಲೇಬಲ್ ಇರುತ್ತೆ. ಈಗ ಒಂದು ಸ್ವಲ್ಪ ಚಿಗುರು ಚಿಗುರು ಕಡಿಮೆ ಇರೋದ್ರಿಂದ ಒಂದು ಫಿಫ್ಟೀನ್ ಡೇಸ್ ಆಗುತ್ತೆ. ಫಿಫ್ಟೀನ್ ಡೇಸ್ ಆದ ನಂತರ ಕೊಡಲಿಕ್ಕೆ ಇದು ಅವೈಲೇಬಲ್ ಇರುತ್ತೆ. ದಯವಿಟ್ಟು ಯಾರಾದರೂ ರೈತರು ಇದ್ದರೆ ಸಂಪರ್ಕ ಮಾಡ್ಬೋದು. ಸ್ಕ್ರೀನ್ ಎಂಡಲ್ಲಿ ನಂಬರನ್ನು ಡಿಸ್ಪ್ಲೇ ಮಾಡಿರ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇದಕ್ಕೆ ಯಾವ ಔಷಧಿಯನ್ನು ಸಿಂಪಡಣೆ ಮಾಡೋದು ಅಂತೇಳ್ಬಿಟ್ಟು ಅಂತ ತೋರಿಸ್ತೀನಿ. ಅಲ್ಲಿವರೆಗೂ manimurthy YouTube channel ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಸಬ್ಸ್ಕ್ರೈಬ್ ಜೊತೆಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ಆಗ ನಾನು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ಸ್ ಕೂಡ ನಿಮಗೆ ಬಂದು ತಲುಪುತ್ತೆ. ದಯವಿಟ್ಟು ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊ ದಯವಿಟ್ಟು ಸಬ್ಸ್ ಸಬ್ಸ್ಕ್ರೈಬನ್ನು ಮಾಡಿಕೊಂಡು ವಿಡಿಯೋನ ನೋಡಿ. Thank you, thank you so much.